Hi hello friends, welcome back to my YouTube channel. ಸ್ನೇಹಿತರೆ, ಫಸ್ಟ್ ಒಂದು ಚಾಪ್ಟರ್ ನೋಡಿದ್ವಿ, ಎರಡನೇ ಚಾಪ್ಟರ್ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಲಾಸ್ಟ್ ಒಂದು ಫಸ್ಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ನಾನು. ವಿಭಕ್ತಿ ಕುಟುಂಬ, ಅವಿಭಕ್ತ ಕುಟುಂಬ ಮತ್ತು ಅಲ್ಲಿ ಬರ್ತಕ್ಕಂಥ ಕೆಲವೊಂದು ಸಿಂಬಲ್ಸ್ಗಳಿಗೆ ಸಂಬಂಧಪಟ್ಟಂತೆ ಅಷ್ಟು ಮಾತ್ರ ಅದನ್ನು ನೋಡ್ತಾ ಹೋಗ್ಬೋದಾಗಿರುತ್ತೆ. ಸೊ ಎರಡನ್ನೂ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಯಾರೆಲ್ಲ ನೋಡಿಲ್ಲ ಅವರು. ಸೊ ಇದು ಒಂದು ಸಮುದಾಯ, ಮೂರನೇ ಪಾಠ ಸಮುದಾಯ, ಐದನೇ ಕ್ಲಾಸ್ದು ಇ ವಿ ಎಸ್ ಬುಕ್ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಸಮುದಾಯ ಆಗಿರ್ಬೋದು and fifth standard text book ನೋಡ್ತಾ ಹೋದರೆ ತುಂಬ ಸ್ವಲ್ಪ ಕಡಿಮೆ ಇನ್ಫಾರ್ಮೇಷನ್ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಜಸ್ಟ್ ಮೇನ್ ಮೇನ್ ಹೈಲೈಟ್ಸ್ ಏನಿರುತ್ತೋ, ಸೊ ಟಿ ಇ ಟಿಗೆ and P S T R G P S T ಆರ್ಗೆ ಏನು ಯೂಸ್ ಆಗ್ತಕ್ಕಂಥದ್ದು ಇದೆಯೋ ಸೊ ಅದನ್ನು ಮಾತ್ರ ನಾವು ಹೈಲೈಟ್ ಮಾಡ್ತಾ ಹೋಗೋಣ. ಸೊ ಎಲ್ಲ ಫುಲ್ ನೋಡ್ತಕ್ಕಂಥ ಸುಮ್ಮನೆ ಟೈಮ್ ಒಂದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಎಕ್ಸಾಮ್ಸ್ನ ಒಂದು ಪರ್ಪಸ್ನಲ್ಲಿ ನಾವು ಹೈಲೈಟ್ ಮಾಡ್ತೀವಿ, ನೋಡಿಕೊಂಡು ಹೋಗ್ತಾ ಹೋಗೋಣ. ಓಕೆ, ಸೊ ಸಮುದಾಯದಲ್ಲಿ ನೋಡ್ತಾ ಹೋದರೆ ಸಮುದಾಯ ಅಂದರೆ ಏನು? ಒಂದು ನಿಶ್ಚಿತ ಪ್ರದೇಶದಲ್ಲಿ ವಾಸಿಸುವಂಥ ಜನರ ಸಮೂಹವನ್ನು ನಾವು ಸಮುದಾಯ ಅಂತ ಕರಿತೀವಿ. ಓಕೆ, ಸೊ ಈ ಸಮುದಾಯದಲ್ಲಿ ಏನಿರುತ್ತೆ, ಸದಸ್ಯರು ಪರಸ್ಪರ ಅವಲಂಬಿತರಾಗಿರ್ತಾರೆ. ಸೊ ಒಬ್ಬರ ಮೇಲೊಬ್ಬರು ಡಿಪೆಂಡ್ ಆಗಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಬೇರೆ ಬೇರೆ ಹೆಸರುಗಳಿಂದ ಸಮುದಾಯವನ್ನು ಗುರುತಿಸಲಾಗುತ್ತದೆ. ಸೊ ಯಾವುದಾದ್ರು ಫಾರ್ ಎಕ್ಸಾಂಪಲ್ ಗ್ರಾಮ ಸಮುದಾಯ ಆಗಿರ್ಬೋದು, ನಗರ ಸಮುದಾಯ ಆಗಿರ್ಬೋದು, ಬುಡಕಟ್ಟು ಸಮುದಾಯ ಆಗಿರ್ಬೋದು. ಸೊ ಈ ಬುಡಕಟ್ಟು ಸಮುದಾಯ ತುಂಬ ಬರ್ತಾ ಹೋಗ್ತವೆ. ಹಾಗಾಗಿ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಎಷ್ಟೊಂದು ಸಮುದಾಯ ಇದೆ ಅಂತ ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ ಇದಾಗಿರುತ್ತೆ, ಒಂದು ನಿಶ್ಚಿತ ಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅನ್ನೋ ಪ್ರಶ್ನೆ ಸಹ ನಿಮಗೆ ಬರಬಹುದಾಗಿರುತ್ತೆ. ಓಕೆ, ಹಾಗಾಗಿ ಸಮುದಾಯ ಅಂತ ನೋಡ್ಕೊಳ್ತಾ ಹೋಗಿ, ಒಂದು ನಿಶ್ಚಿತ ಪ್ರದೇಶ ಇರಬೇಕಲ್ಲಿ. ಸೊ ಅಲೆಮಾರಿನೇ ಬೇರೆ ಬರುತ್ತೆ, ಹೌದಲ್ವಾ? ಸೊ ಅಲೆಮಾರಿನೇ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ತಕ್ಕಂಥದ್ದು, ಆಹಾರ ಹುಡಿಕೊಂಡು ಅಥವಾ ಕೆಲಸವನ್ನು ಹುಡಿಕೊಂಡು ಹೋಗ್ತಕ್ಕಂಥ ನಾವು ಅಲೆಮಾರಿ ಅಂತ ಹೇಳ್ತೀವಿ. ಇಲ್ಲಿ ಒಂದು ನಿಶ್ಚಿತ ಪ್ರದೇಶದಲ್ಲಿ ಅಲ್ಲೇ ಕಾನ್ಸ್ಟೆಂಟಾಗಿ ಇರಬೇಕು. ಸೊ ಅಂಥದ್ದನ್ನ ನಾವೇನಂತೀವಿ, ಸಮುದಾಯ ಅಂತ ಕರಿತೀವಿ. ಈ ಸಮುದಾಯದಲ್ಲಿ ಗ್ರಾಮ ಸಮುದಾಯ, ನಗರ ಸಮುದಾಯ, ಬುಡಕಟ್ಟು ಸಮುದಾಯ, ನಾವು ಮೂರನ್ನ ನೋಡ್ತಾ ಹೋಗ್ತೀವಿ. ಓಕೆ, ಸೊ ನೆಕ್ಸ್ಟು ನೋಡಿ ಇಲ್ಲಿ ಇದೆಲ್ಲ ನಮಗೆ ಬೇಡದಿರೋ ಒಂದು ಇದಂತ ಹೇಳ್ಬೋದು. ನೋಡಿ, ನಾವು ನಮ್ಮವರು ಎಂಬ ಭಾವನೆಯೊಂದಿಗೆ ಒಂದು ನಿಶ್ಚಿತ ಭೂಪ್ರದೇಶದಲ್ಲಿ ವಾಸಿಸುವ ಜನಸಮೂಹವನ್ನು ನಾವು ಸಮುದಾಯ ಎಂದು ಕರೆಯುತ್ತೇವೆ. ಸಮುದಾಯದ ಎಲ್ಲ ಸದಸ್ಯರು ತಾವು ತಮ್ಮ ಸಮೂಹವನ್ನು ಅವಲಂಬಿಸಿದ್ದೇವೆ ಎಂಬ ಭಾವನೆ ಹೊಂದಿರುತ್ತಾರೆ. ಸಮುದಾಯದ ಗಾತ್ರ ಚಿಕ್ಕದಾಗಿದ್ದರೆ ಈ ಭಾವನೆ ಹೆಚ್ಚಾಗಿರುತ್ತದೆ, ಗಾತ್ರ ದೊಡ್ಡದಾದಂತೆ ಈ ಭಾವನೆ ಕಡಿಮೆಯಾಗುತ್ತದೆ. ಸೊ ಇದೊಂದು ಪಾಯಿಂಟನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ಗ್ರಾಮೀಣ ಸಮುದಾಯ, ನಗರ ಸಮುದಾಯ, ಬುಡಕಟ್ಟು ಸಮುದಾಯ. ಸೊ ಇವೆಲ್ಲ ನಾವು ನೋಡ್ತಾ ಹೋದರೆ ನಗರ ಇವೆಲ್ಲ ನಾವು ಬದುಕ್ತಕ್ಕಂಥ ಒಂದು ರೀತಿ ಆಗಿರುತ್ತೆ. ಆ್ಯಂಡ್ ನಮ್ಮ ಒಂದು ಮೆಂಟಾಲಿಟಿಗೆ ಇದೆಲ್ಲ ತುಂಬ ಚಿಕ್ಕದು ಅಂತ ಅನಿಸ್ಬಿಡುತ್ತೆ, ಯಾಕಂದರೆ ಇದೆಲ್ಲ ಚಿಕ್ಕ ಮಕ್ಳಿಗೆ ಇರ್ತಕ್ಕಂಥದ್ದು. ಸೊ ಅವ್ರಿಗೆ ಅರ್ಥ ಆಗಲಿ ಅದಕ್ಕೋಸ್ಕರ ಇದೆಲ್ಲ ಕೊಟ್ಟಿರ್ತಾರೆ. ಬಟ್ ಇವೆಲ್ಲ ನಮಗೆ ಗೊತ್ತಿರ್ತಕ್ಕಂಥವು. ಸೊ ಇಲ್ಲಿ ಕೃಷಿ ಮತ್ತು ಕೃಷಿಯೇತರ ಅಂತ ಹೇಳ್ತಾ ಹೋದಾಗೆ, ಕೃಷಿ ಅಂತ ಹೇಳಿದಾಗ ಹಿಂದೆ ಬರುತ್ತೆ ಉಳುಮೆ ಮಾಡ್ತಕ್ಕಂಥದ್ದು, ಹೌದಲ್ವಾ? ಸೊ ಮತ್ತು ಒಕ್ಕಣೆ ಕಟಾವು ಮಾಡ್ತಕ್ಕಂಥದ್ದು, ಒಕ್ಕಣೆ ಮಾಡ್ತಕ್ಕಂಥದ್ದು, ಎಸ್ ಇದೆಲ್ಲ ಬರ್ತಕ್ಕಂಥದ್ದು ಕೃಷಿ, ಹೌದಲ್ವಾ? ಇನ್ನು ಉಳಿದಿರ್ತಕ್ಕಂಥದ್ದು ಏನಿದೆಯೋ ಇದು ಕೃಷಿಯೇತರ ಬರ್ತಕ್ಕಂಥದ್ದು.
ಹೌದಲ್ವಾ? ಸೊ ಮಡಿಕೆ ಮಾಡ್ತಕ್ಕಂಥದ್ದು, ಬುಟ್ಟಿ ಹಿಡಿತಕ್ಕಂಥದ್ದಾಗಿರ್ಬೋದು, ಮರಗೆಲಸ ಮಾಡ್ತಕ್ಕಂಥದ್ದಾಗಿರ್ಬೋದು, ಸೊ ಈ ಒಂದು ಮೀನನ್ನು ಹಿಡಿತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಕೃಷಿಯೇತರ ಚಟುವಟಿಕೆಯಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಎಸ್, ಆ್ಯಂಡ್ ನೆಕ್ಸ್ಟ್ ಬಂದು ಭಾರತದಲ್ಲಿ ಶೇಕಡ ಎಪ್ಪತ್ತ ಎರಡು ಭಾಗದಷ್ಟು ಜನರು ಗ್ರಾಮಗಳಲ್ಲಿ ವಾಸಿಸುತ್ತಾರೆ. ಇದರಲ್ಲಿ ಶೇಕಡ ಎಪ್ಪತ್ತು ಭಾಗದಷ್ಟು ಮಂದಿಗೆ ಕೃಷಿಯೇ ಜೀವನಾಧಾರವಾಗಿದೆ. ಎಸ್, ವೆರಿ ಇಂಪಾರ್ಟೆಂಟು. ಭಾರತದಲ್ಲಿ ಅತಿ ಹೆಚ್ಚು ಜನರು ವ್ಯವಸಾಯವನ್ನೇ ಅವಲಂಬಿಸಿರ್ತಕ್ಕಂಥದ್ದು, ಅದು ಎಷ್ಟು? ಎಪ್ಪತ್ತ ಎರಡು ಭಾಗದಷ್ಟು. ಅದರಲ್ಲೂ ಆ ಎಪ್ಪತ್ತೆರಡು ಭಾಗದಷ್ಟು ಜನರಲ್ಲಿ ಎಪ್ಪತ್ತಷ್ಟು ಭಾಗದ ಜನರು ಏನು ಮಾಡ್ತಾರೆ? ಕೃಷಿಯನ್ನೇ ಜೀವನಾಧಾರವನ್ನಾಗಿ ಮಾಡಿರ್ತಕ್ಕಂಥದ್ದು ಆಗಿದೆ, ಹೌದಾ? ಸೊ ಕೃಷಿಯೊಂದಿಗೆ ಹೈನುಗಾರಿಕೆ ಆಗಿರ್ಬೋದು, ಕೋಳಿ ಸಾಗಾಣಿಕೆ ಆಗಿರ್ಬೋದು, ಮೀನುಗಾರಿಕೆ ಆಗಿರ್ಬೋದು, ರೇಷ್ಮೆ ಹುಳು ಸಾಕಣೆ ಮುಂತಾದ ಉಪಕಸುಬುಗಳನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಎಲ್ಲಿ ಆಲ್ಮೋಸ್ಟ್ ತುಂಬ ಬರ್ತಕ್ಕಂಥದ್ದು ಈ ಒಂದು ಗ್ರಾಮಗಳಲ್ಲಿ. ಆ್ಯಂಡ್ ನೆಕ್ಸ್ಟು ನೇಕಾರ, ಕಮ್ಮಾರ, ಬಡಗಿ, ಬುಟ್ಟಿ ಹೆಣೆ ಇದೆಲ್ಲ ಕೃಷಿಯೇತರ ಚಟುವಟಿಕೆಯಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೆಕ್ಸ್ಟ್ ಗ್ರಾಮಗಳ ಅಭಿವೃದ್ಧಿಗಾಗಿ ಸರ್ಕಾರವು ಅನೇಕ ಕಾರ್ಯಕ್ರಮನ ಜಾರಿಗೊಳಿಸಿರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗ್ಬೋದಾಗುತ್ತೆ. ಅದರ ಯಾವಾಗ ಅದು ಜಾರಿಗೆ ಬರ್ತಕ್ಕಂಥದ್ದಾಗಿರ್ಬೋದು, ಏನಕ್ಕೋಸ್ಕರ ಬಂದಿರತಕ್ಕಂಥದ್ದು. ಸೊ ಇದು ಆಲ್ಮೋಸ್ಟ್ ಪರಿಸರಕ್ಕೋಸ್ಕರ ಮಾಡಿರ್ತಕ್ಕಂಥ ಕೆಲವೊಂದು ಯೋಜನೆಗಳನ್ನು ಖಂಡಿತವಾಗ್ಲೂ ನೋಡಲೇಬೇಕಾಗುತ್ತೆ. ಇಸ್ವಿಗಳು ಮತ್ತು ಆ ಯೋಜನೆಗಳ ಉದ್ದೇಶಗಳು ಮತ್ತು ಅದಕ್ಕೆ ಯಾರೆಲ್ಲ ಹೋರಾಡ್ತಕ್ಕಂಥದ್ದು, ಸೊ ಅದು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪರಿಸರ ಅಂತಕ್ಕಂಥ ಒಂದು ಟಾಪಿಕ್ ಬಂದಾಗ. ಓಕೆ ಸ್ನೇಹಿತರೆ, ಸೊ ನಾವು ನೋಡ್ತಾ ಹೋದರೆ ಇಲ್ಲಿ ಗ್ರಾಮೀಣ ವಿದ್ಯಾವಂತ ಯುವಜನರಿಗೆ ಸ್ವಂತ ಉದ್ಯೋಗಕ್ಕಾಗಿ ರೋಜ್ಗಾರ್ ಯೋಜನೆ ಮತ್ತು ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆಯನ್ನು ಜಾರಿಗೆ ತರ್ತಾರೆ. ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಈ ಒಂದು ಮಹಾತ್ಮ ಗಾಂಧೀಜಿಯವರ ಒಂದು ನೆನಪಿಗೋಸ್ಕರ, ಜನ್ಮದಿನದ ಒಂದು ನೆನಪಿಗೋಸ್ಕರ ಈ ಒಂದು ಜಹ ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ ಮತ್ತು ರೋಜ್ಗಾರ್ ಯೋಜನೆ ಜಾರಿಗೆ ತರ್ತಕ್ಕಂಥದ್ದಾಗುತ್ತೆ. ಮೇಯ್ನಾಗಿ ರೋಜ್ಗಾರ್ ಯೋಜನೆ ಏನಕ್ಕೆ ಅಂತೇಳಿದ್ರೆ ಈ ಒಂದು ಗ್ರಾಮೀಣ ವಿದ್ಯಾವಂತ it means ನಿರುದ್ಯೋಗಿಗಳಿಗೆ ಒಂದು ಸಾಲವನ್ನು ಕೊಟ್ಟು ಅವರ ಉದ್ಯೋಗಸ್ಥರಾಗಿ ಮಾಡ್ತಕ್ಕಂಥ ಇದರ ಒಂದು ಪ್ರಮುಖ ಉದ್ದೇಶ ಆಗಿರ್ತಕ್ಕಂಥದ್ದು. ಇನ್ನು ಎರಡನೇದು ಅಂತ ಹೇಳಿದ್ರೆ ಗುಣಾತ್ಮಕ ಶಿಕ್ಷಣವನ್ನು ನೀಡಲು ಸರ್ವ ಶಿಕ್ಷಣ ಅಭಿಯಾನವನ್ನು ಎರಡು ಸಾವಿರದ ಒಂದರಲ್ಲಿ ಜಾರಿಗೆ ತರ್ತಾರೆ. ಇದರ ಪ್ರಮುಖ ಉದ್ದೇಶ ಅಂತ ಹೇಳಿದರೆ ಈ ಒಂದು ಪ್ರಾಥಮಿಕ ಶಿಕ್ಷಣ ಸಾರ್ವತ್ರೀಕರಣವನ್ನು ಮಾಡ್ತಕ್ಕಂಥದ್ದು. ಆರಿಂದ ಹದಿನಾಲ್ಕು ವರ್ಷದ ಏನು ಮಕ್ಕಳಿದಾರೋ ಸೊ ಅವರ ಒಂದು ಶಿಕ್ಷಣವನ್ನು ಕಡ್ಡಾಯಗೊಳಿಸ್ತಕ್ಕಂಥದ್ದು ಮತ್ತು ಉಚಿತವಾಗಿ ಕೊಡ್ತಕ್ಕಂಥದ್ದು ಅಡಿಯಲ್ಲಿ ಈ ಒಂದು ಸರ್ವ ಶಿಕ್ಷಣ ಅಭಿಯಾನ ಅಂತ ಜಾರಿಗೆ ಬರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಗ್ರಾಮ ನೈರ್ಮಲ್ಯದ ಗುರಿಗಾಗಿ ನಿರ್ಮಲ ಗ್ರಾಮ ಯೋಜನೆ ಏನಿದೆ ಇದು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬರುತ್ತೆ. ಮೇಯ್ನ್ ಹೇಳ್ಬೇಕಂತಂದರೆ ಗ್ರಾಮ ನೈರ್ಮಲ್ಯ it means ಗ್ರಾಮಗಳ ಒಂದು ಸ್ವಚ್ಛತೆಯನ್ನು ಕಾಪಾಡೋದಕ್ಕೋಸ್ಕರ ಬರ್ತಕ್ಕಂಥದ್ದು ನಿರ್ಮಲ ಗ್ರಾಮ ಯೋಜನೆ ಎರಡು ಸಾವಿರದ ಐದರಲ್ಲಿ. ಇನ್ನು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಭಾಗ್ಯಲಕ್ಷ್ಮಿ ಬಂದು ಎರಡು ಸಾವಿರದ ಆರು ಮಾರ್ಚ್ ಮಾರ್ಚಲ್ಲಿ ಜಾರಿಗೆ ಬರ್ತಕ್ಕಂಥದ್ದಾಗಿರುತ್ತೆ. ಏನಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೆ ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ ಅಂತ ಏನಿರುತ್ತೋ ಸೊ ಅಂತಹ ಹೆಣ್ಣು ಮಕ್ಕಳಿಗೆ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಹದಿನೆಂಟು ವರ್ಷ ತುಂಬಿದ ನಂತರ ಬರ್ತಕ್ಕಂಥದ್ದು ಆಗಿರುತ್ತೆ. ಸ್ನೇಹಿತರ, ನೆಕ್ಸ್ಟ್ ಬರ್ತಕ್ಕಂಥದ್ದು ಬಡವರಿಗೆ ಉಚಿತ ನಿವೇಶನ ಮತ್ತು ಮನೆಗಳನ್ನು ಕಟ್ಟಲು ಸಾಲ ಹಾಗೂ ಅನುದಾನ ನೀಡಲು ಆಶ್ರಯ ಯೋಜನೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಆಶ್ರಯ ಯೋಜನೆ ಅಡಿಯಲ್ಲಿ ತುಂಬ ಬರ್ತಾ ಹೋಗ್ತವೆ. ಇಂದಿರಾ ಗಾಂಧಿ ಆಗಿರ್ಬೋದು ಅಥವಾ ದೇವದ ದೇವರಾಜ ಅರಸರವರಾಗಿರ್ಬೋದು.
ಈ ರೀತಿ ತುಂಬ ಒಂದು ಈ ಮನೆಗಳನ್ನು ಕಟ್ಟಿಸ್ಕೊಡ್ತಕ್ಕಂಥದ್ದು, ಆವಾಸಗಳಿಗೆ ಮಾಡ ಮಾಡ್ತಕ್ಕಂಥದ್ದು ಇದರ ಒಂದು ಪ್ರಮುಖ ಉದ್ದೇಶ ಆಗಿರುತ್ತೆ. ಸೊ ಯಾರಿಗೆಲ್ಲ ಮನೆ ಇರಲ್ವೋ, ಸೊ ತುಂಬ ಕೆಳಮಟ್ಟದ ಒಂದು ವರ್ಗದಲ್ಲಿ ಜನರು ಬದುಕ್ತಾ ಇರ್ತಾರೋ, ಸೊ ಅಂಥವರಿಗೆ ಮನೆಯನ್ನು ಕೊಡ್ತಕ್ಕಂಥದ್ದು ಇದರ ಒಂದು ಪ್ರಮುಖ ಆಶಯ ಆಗಿರುತ್ತೆ. ಓಕೆ, ಸೊ ಈ ರೀತಿ ನೋಡ್ತಾ ಹೋಗ್ಬೋದಾಗಿರುತ್ತೆ. ಸೊ ಈ ರೀತಿ ಕ್ವಶನ್ಸ್ಗಳನ್ನ ಕೇಳಬಹುದು. ಆ್ಯಂಡ್ ನೆಕ್ಸ್ಟ್ ಬಂದು ಗ್ರಾಮಗಳಲ್ಲಿ ಕಂಡುಬರುವ ಕಸುಬುಗಳನ್ನು ಬರೆಯಿರಿ ಅಂತ ಕೊಟ್ಟರೆ, ಸೊ ಆಲ್ರೆಡಿ ನಾವು ಮೇಲ್ ನೋಡಿದ್ವಿ ಅಲ್ವಾ, ಸೊ ಇದೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥದ್ದು. ನೆಕ್ಸ್ಟ್ ಹೋಗ್ತಾ ಹೋಗೋಣ. ಎಸ್, ಗ್ರಾಮಗಳ ಅಭಿವೃದ್ಧಿಗಾಗಿ ಸರ್ಕಾರ ಕೈಗೊಂಡ ಯೋಜನೆ ಅಂತ ಹೇಳಿದ್ರೆ ಆಲ್ರೆಡಿ ನಾನು ಹೇಳಿದಾಗ ಇಲ್ಲಿ ಬಂತಲ್ವ. ಸೊ ಆಶ್ರಯ ಯೋಜನೆ ಆಗಿರ್ಬೋದು, ನಿರ್ಮಲ ಗ್ರಾಮ ಗ್ರಾಮ ಯೋಜನೆ ಆಗಿರ್ಬೋದು, ಸೊ ಇವೆಲ್ಲ ಬರ್ತಕ್ಕಂಥದ್ದಾಗಿರುತ್ತೆ. ಎಸ್, ನಗರ ಸಮುದಾಯ, ನಗರ ಸಮುದಾಯದಲ್ಲೂ ಅಷ್ಟೇ ವಿವಿಧ ವಿಧದ ವೃತ್ತಿಗಳನ್ನು ಮಾಡುವ ಜನರು ನಗರಗಳಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಅಲ್ಲಿ ಮೇಯ್ನಾಗಿ ಶಿಕ್ಷಣ ಆಗಿರ್ಬೋದು, ಉದ್ಯೋಗಕ್ಕಾಗಿ ತುಂಬ ಜನ ಈ ಒಂದು ಗ್ರಾಮೀಣದಿಂದ ನಗರಕ್ಕೆ ವಲಸೆಯನ್ನು ಹೋಗ್ತಕ್ಕಂಥದ್ದು ಇರುತ್ತೆ. ಎಸ್, ಇದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಅರ್ಥ ಮಾಡಿಸ್ಬೇಕಾಗುತ್ತೆ. ಓಕೆ, ಭಾರತದಲ್ಲಿ ಸುಮಾರು ಐದು ಸಾವಿರ ನಗರಗಳಿವೆ. ಇದು ನೋಡ್ತಾ ಹೋಗ್ಬೋದು, ಸುಮಾರು ಐದು ಸಾವಿರ ನಗರಗಳಿವೆ. ಅವುಗಳಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಇಪ್ಪತ್ತೇಳು ಮಹಾನಗರಗಳಿವೆ. ಇವುಗಳು ನಮ್ಮ ರಾಜ್ಯದ ರಾಜಧಾನಿ ಅಫ್ಕೋರ್ಸ್ ಬೆಂಗಳೂರೇ ಆಗಿರುತ್ತೆ. ಸೊ ಇದೆಲ್ಲ ಬೆ ಇದರ ನಗರಗಳಿಗೆ ಸಂಬಂಧಪಟ್ಟಂಥ ಚಿತ್ರಗಳು. ಸೊ ಮೇಯ್ನಾಗಿ ಇಂತಹ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೋಸ್ಕರ ಸರ್ಕಾರ ಏನೆಲ್ಲ ಕಾರ್ಯಕ್ರಮಗಳನ್ನು ಜಾರಿಗೆ ತರುತ್ತೆ ಅಂತ ಹೇಳೋದಾದರೆ, ಒಳಚರಂಡಿ ವ್ಯವಸ್ಥೆನ ಸರಿ ಮಾಡಿಸ್ತಕ್ಕಂಥದ್ದು, ಶುದ್ಧ ಕುಡಿಯುವ ನೀರನ್ನ ಪೂರೈಕೆ ಮಾಡಿಸ್ತಕ್ಕಂಥದ್ದು, ಇದೆಲ್ಲ ಸರ್ಕಾರದ ಒಂದು ಕೆಲಸ ಆಗಿರುತ್ತೆ. ಮತ್ತು ಸುಸಜ್ಜಿತ ಬಸ್ ಮತ್ತು ರೈಲು ನಿಲ್ದಾಣಗಳ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ನಗರ ಹೊರವಲಯಗಳಲ್ಲಿ ವರ್ತುಲ ರಸ್ತೆಗಳ ವ್ಯವಸ್ಥೆ, ಉದ್ಯಾನವನಗಳ ನಿರ್ಮಾಣ, ಸೊ ಇದೆಲ್ಲ ನಗರ ಪ್ರದೇಶಗಳಲ್ಲಿ ಸರ್ಕಾರ ಕೈಗೊಳ್ತಕ್ಕಂಥ ಕೆಲವೊಂದು ಕ್ರಮ. ನೆಕ್ಸ್ಟು ಸರ್ಕಾರದ ಕಾರ್ಯಕ್ರಮದ ಜೊತೆಗೆ ನಗರದಲ್ಲಿರುವ ಪ್ರತಿಯೊಬ್ಬರು ನಗರದ ಸ್ವಚ್ಛತೆಯನ್ನು ಕಾಪಾಡಬೇಕು. ಸಹಕಾರ, ಸ್ನೇಹ, ಪ್ರೀತಿ, ವಿಶ್ವಾಸದಿಂದ ಎಲ್ಲರೂ ಬಾಳಬೇಕಾಗಿರ್ತಕ್ಕಂಥದ್ದು. ಸೊ ಇದೆಲ್ಲ ಆಲ್ಮೋಸ್ಟ್ ಎಕ್ಸಾಮ್ಸ್ಗೆ ಬರ್ತಕ್ಕಂಥ ಇದೆಲ್ಲ. ಎಸ್, ಬುಡಕಟ್ಟು ಸಮುದಾಯ, ಬುಡಕಟ್ಟು ಸಮುದಾಯ ಅಂತ ಹೇಳಿದಾಗ ಈಗ ನೆಕ್ಸ್ಟ್ ನಾವು ನೋಡ್ತೋಣ, ಇದ್ರ ಮೇಲೆ ಕ್ವಶನ್ಸ್ನ ಕೇಳಬಹುದಾಗಿರುತ್ತೆ. ಬುಡಕಟ್ಟು ಸಮುದಾಯ ಅಂದರೆ ಯಾವ ರೀತಿ ಬರುತ್ತೆ? ಸೊ ಅಲ್ಲಿ ಏನಾಗುತ್ತೆ, ಯಾವುದೇ ಒಂದು ನಗರ ಅಂತಕ್ಕಂಥದ್ದಲ್ಲ ಅಥವಾ ಗ್ರಾಮ ಅಂತಕ್ಕಂಥದ್ದಲ್ಲ, ಕರೆಕ್ಟಾಗಿ ಅವ್ರಿಗೆ ಸ್ಪೆಸಿಫಿಕ್ಕಾಗಿ ಮನೆಗಳಿರಲ್ಲ ಆ್ಯಂಡ್ ಕುಡಿಯುವ ನೀರಿನ ವ್ಯವಸ್ಥೆ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಏನಂತ ಹೇಳಿದ್ರೆ ರೈಲು ಆಗಿರ್ಬೋದು, ಬಸ್ಗಳಾಗಿರ್ಬೋದು, ವಾಹನಗಳ ಫೆಸಿಲಿಟಿ ಇರೋದಿಲ್ಲ. ಯಾವುದೋ ಒಂದು ಕಾಡುಗಳಲ್ಲಿ ಅಥವಾ ಯಾವುದೋ ಒಂದು ಪ್ರದೇಶಗಳಲ್ಲಿ ಅವರು ತಮ್ಮ ಒಂದು ವಾಸಸ್ಥಾನವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಇದು ದಟ್ಟ ಅರಣ್ಯಗಳಲ್ಲಿ ಮತ್ತು ಗುಡ್ಡಗಾಡು ಪ್ರದೇಶದಲ್ಲಿ ವಾಸಿಸುವ ಕುಟುಂಬಗಳ ಗುಂಪನ್ನು ನಾವು ಬುಡಕಟ್ಟು ಸಮುದಾಯ ಎಂದು ಕರೆಯಲಾಗುತ್ತದೆ. ಇವರ ವಸತಿ, ಭಾಷೆ, ಉಡುಗೆ ತೊಡುಗೆ, ವಿವಾಹ ಪದ್ಧತಿ ಇತ್ಯಾದಿ ವೈಶಿಷ್ಟ್ಯವಾಗಿರ್ತಕ್ಕಂಥದ್ದು. ಸೊ ಜ ಮಾಮೂಲಿ ಜನಸಾಮಾನ್ಯರಂತೆ ಇರೋದಿಲ್ಲ. ಇನ್ನು ಮೇಯ್ನ್ ಎಸ್ ಇಲ್ಲಿ ಕೇಳಬಹುದಾಗಿರುತ್ತೆ, ಕರ್ನಾಟಕದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಯಾರು ಕಂಡು ಬರ್ತಾರೆ ಅಂತಂದರೆ ಸೋಲಿಗರು, ವೆರಿ ಇಂಪಾರ್ಟೆಂಟು. ದಕ್ಷಿಣ ಕನ್ನಡ ಜಿಲ್ಲೆಯ ಕೊರಗರು ಮತ್ತು ಕೊಡಗು ಜಿಲ್ಲೆಯ ಜೇನು ಕುರುಬರು ಮತ್ತು ಎರವರು ಮುಂತಾದ ಬುಡಕಟ್ಟು ಸಮುದಾಯಗಳು ಕಂಡುಬರುತ್ತವೆ. ಸೊ ನಿಮಗೆ ಈ ಒಂದು ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಎಷ್ಟೆಲ್ಲ ಮಾಹಿತಿ ಸಿಗಬಹುದು, ಸೊ ಅದನ್ನು ನೀವು ಕಲೆಕ್ಟ್ ಮಾಡ್ತಾ ಹೋಗಿ. ಯಾಕಂತಂದರೆ ಇಲ್ಲಿ ಬೇರೆ ಬೇರೆ ರಾಜ್ಯಗಳೇನು ಸ್ಟೇಟ್ಸ್ಗಳಿದೆಯೋ ಸೊ ಅಲ್ಲಿ ಯಾವ ಒಂದು ಬುಡಕಟ್ಟು ಜನರು ಕಂಡು ಬರ್ತಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ ನಿಮಗೆ. ಎಸ್, ಇಲ್ಲಿ ನೋಡಿ, ಸಹಾರದ ಬಿಡೋಯಿನ್ ಸಮುದಾಯದವರು ವೃತ್ತಿಯ ಆಧಾರಿತವಾಗಿ ಹೀಗೆ ಗುರುತಿಸಲ್ಪಟ್ಟಿದ್ದಾರೆ. ಸೊ ನೋಡಿ, ಪಶುಪಾಲಕ ಅಲೆಮಾರಿಗಳು, ಬೇಟೆಗಾರಿಕೆ ಅಲೆಮಾರಿಗಳು, ಕೃಷಿ ವಲಸೆಗಾರರು, ಋತುಕಾಲಿಕ, ಸೊ ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಹಾಗಾಗಿ ಸಮುದಾಯ ಅಂತ ಹೇಳಿದಾಗ ಅಥವಾ ಬುಡಕಟ್ಟು ಜನ ಅಂತ ಹೇಳ್ತಾ ಹೋದಾಗೆ ನಾವು ಅದರ ಸುತ್ತಮುತ್ತ ಇರ್ತಕ್ಕಂಥ ಕೆಲವೊಂದು ಇನ್ಫಾರ್ಮೇಷನ್ ಸಹ ಕಲೆಕ್ಟ್ ಮಾಡಬೇಕಾಗಿರ್ತಕ್ಕಂಥದ್ದಾಗಿರುತ್ತೆ. ಎಸ್, ಎಲ್ಲ ಬುಡಕಟ್ಟಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಇದು ಎಸ್ ಕಸುಬುಗಳಿದು, ಕಸುಬುಗಳ ಬಗ್ಗೆ ನೋಡ್ತಾ ಹೋದರೆ ಸೊ ನೋಡಿ, ಈ ಸಮುದಾಯದವರು ಕಾಡು ಗುಡ್ಡಗಾಡುಗಳಲ್ಲಿ ವಾಸಿಸುವುದರಿಂದ ಆರೋಗ್ಯ, ವಸತಿ, ಶಿಕ್ಷಣ, ಸಾರಿಗೆ, ಆಹಾರ, ವಿದ್ಯುತ್ ಮುಂತಾದ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಏನು ಮಾಡಿದೆ, ಇಂಥ ಸಮುದಾಯಗಳಿಗೂ ಸಹ ಶಿಕ್ಷಣ, ಆಹಾರ ವಿತರಣೆ, ಮನೆ, ಆರೋಗ್ಯ ಮುಂತಾದ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ ಬಂದಿದೆ. ಸೊ ತಮ್ಮ ಮೂಲಭೂತ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲು ಮತ್ತು ಪರಸ್ಪರ ನೆರವಾಗಲು ನಿರ್ದಿಷ್ಟ ಪ್ರದೇಶದಲ್ಲಿ ಒಂದಾಗಿ ಬದುಕುವ ಜನರ ಗುಂಪೆ ಸಮುದಾಯ ಅಂತಕ್ಕಂಥದ್ದು ಆಗಿರುತ್ತೆ. ಓಕೆ, ಸೊ ಇಲ್ಲಿ ಸಮುದಾಯ ಅಂತ ಹೇಳಿದ್ರೆ ಅದು ಗ್ರಾಮ ಆಗಿರ್ಬೋದು, ನಗರ ಆಗಿರ್ಬೋದು, ಬುಡಕಟ್ಟು ಆಗಿರ್ಬೋದು. It means ಅಲ್ಲಿ ಜನಗಳು ಒಂದು ಸ್ಪೆಸಿಫಿಕ್ ಆದಂಥ ಒಂದು ಪ್ಲೇಸಲ್ಲಿ ಸೇರಿಕೊಂಡು ಅವರು ತಮ್ಮ ಒಂದು ಒಬ್ರಿಗೊಬ್ರು ಅವಲಂಬಿತವಾಗಿರ್ತಕ್ಕಂಥದ್ದು ಇಲ್ಲಿ ಸಮುದಾಯದಲ್ಲಿ ನಾವು ನೋಡ್ತಾ ಹೋಗ್ಬೋದಾಗಿರುತ್ತೆ. ಹೆಸರಿನ ಸಮುದಾಯ ನೋಡ್ತಾ ಹೋದರೆ ನೋಡಿ, ಜಾನಪದ ಆಸಕ್ತಿಗಾರ ಸಮುದಾಯ ಅಂದರೆ ಒಂದು ವಿಷಯದಲ್ಲಿ ಆಸಕ್ತಿ ಇರುವ ಜನ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ಒಂದಾಗಿರುವ ಒಂದು ಸಮುದಾಯ ಅಂತ ಹೇಳ್ಬೋದಾಗಿರುತ್ತೆ. ಮತ್ತು ಪರಿಸರ ಪ್ರೇಮಿಗಳ ಸಮುದಾಯ ಆಗಿರ್ಬೋದು, ಮತ್ತು ಶಿಕ್ಷಕರ ಸಮುದಾಯ, ಒಂದೇ ವೃತ್ತಿಯಲ್ಲಿ ಇರ್ತಕ್ಕಂಥದ್ದು ಶಿಕ್ಷಕರಾಗಿರ್ಬೋದು ಅಥವಾ ಬೇರೆ ಒಂದು ಉದ್ಯೋಗನ ಮಾಡ್ತಕ್ಕಂಥದ್ದಾಗಿರ್ಬೋದು, ವೃತ್ತಿಯಾಗಿರಬಹುದು. ಸೊ ಆ ಒಂದು ವೃತ್ತಿಯವರು ಅವ್ರು ಮಾಡ್ತಕ್ಕಂಥ ಒಂದು ಸಮುದಾಯ ಆಗಿರುತ್ತೆ. ಬಟ್ ಇಲ್ಲಿ ಶಿಕ್ಷಕ ಸಮುದಾಯ, ಪರಿಸರ ಪ್ರೇಮಿಗಳ ಸಮುದಾಯ, ಜನಪದ ಆಸಕ್ತಿಗಳ ಸಮುದಾಯ ಅಂದರೆ ಅಲ್ಲಿ ಸ್ಪೆಸಿಫಿಕ್ ಪ್ಲೇಸ್ ಅಂತಕ್ಕಂಥದ್ದೇನು ಬರೋದಿಲ್ಲ, ಹೌದಲ್ವಾ? ಸೊ ಅಲ್ಲಿ ಜನರಿಗೆ ಸಂಬಂಧಪಟ್ಟಂತೆ ಬರುತ್ತೆ. ತಮ್ಮ ಆಸಕ್ತಿ, ಅಭಿರುಚಿ, ವಿರಾಮ ಸಮಯ, ಅಭ್ಯಾಸ, ವೃತ್ತಿ, ಹವ್ಯಾಸದಿಂದ ಒಂದುಗೂಡಿದಾಗ ಅವರದೇ ಆದ ಒಂದು ಸಮುದಾಯ ಉಂಟಾಗ್ತಕ್ಕಂಥದ್ದು ಸಹ ಇದೆ. ಆ್ಯಂಡ್ ನೆಕ್ಸ್ಟು ಎಸ್, ಇದು ಬಂದೇನಂತ ಹೇಳಿದರೆ ರೈತ ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯ ಏನಿದೆಯೋ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೆಲ್ಲ ಅಲ್ಲಿ ಅವಶ್ಯಕತೆಗಳು ಬರುತ್ತೆ, ಅದೊಂದು ನಿರ್ವಹಣೆ ಹೇಗೆ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ಇಲ್ಲಿ ರೈತ ಅಂತ ಹೇಳಿದಾಗ ಒಂದು ಆಹಾರ ಪದಾರ್ಥವನ್ನು ಬೆಳೀತಾರೆ ಅಂತ ಹೇಳಿದರೆ ಏನಾಗುತ್ತೆ, ಇಲ್ಲಿ ಅವನಿಗೆ ಬೇಕಾಗಿರ್ತಕ್ಕಂಥ ಫಸ್ಟ್ ಭೂಮಿ ಬೇಕು, ನೀರು ಬೇಕು, ಬೀಜ ಬೇಕು, ಗೊಬ್ಬರ ಬೇಕು, ಮತ್ತು ಕ್ರಿಮಿನಾಶಕ, ಕಳೆನಾಶಕ ಬೇಕಾಗಿರುತ್ತೆ, ಮತ್ತು ಕೆಲಸಗಾರರು ಬೇಕಾಗುತ್ತೆ, ಸಾಗಾಣಿಕೆ ಬೇಕಾಗುತ್ತೆ, ವ್ಯಾಪಾರಿ ಬೇಕಾಗುತ್ತೆ. ಸೊ ಇಷ್ಟೆಲ್ಲ ಬೇಕು ಅಂದಮೇಲೆ ಒಬ್ಬ ರೈತ ಒಂದು ವ್ಯವಸಾಯ ವ್ಯವಸಾಯವನ್ನು ಮಾಡ್ತಕ್ಕಂಥದ್ದು ಬೇರೆ ಕಡೆ ಕಳಿಸ್ತಕ್ಕಂಥದ್ದು ಆಗಿರುತ್ತೆ. ಸೊ ಅದಕ್ಕೆಲ್ಲ ಏನೇನು ಬೇಕಂತ ಹೇಳಿದ್ರೆ ಸೊ ಭೂಮಿ ಗೊತ್ತಿರುತ್ತೆ, ಆಲ್ರೆಡಿ ಇರುತ್ತೆ. ಇನ್ನು ನೀರು ಎಲ್ಲಿಂದ ಬರುತ್ತೆ? ಅದೊಂದು ಬಾವಿ ಆಗಿರ್ಬೋದು, ಮಳೆ ನೀರಾಗಿರ್ಬೋದು ಅಥವಾ ಪಂಪ್ಸೆಟ್ ಆಗಿರ್ಬೋದು, ವಿದ್ಯುತ್ ಲೈನ್ಮೆನ್ ಕೆಲಸಗಾರರು ಬೇಕಾಗ್ತಾರೆ ಆ ಒಂದು ಇದಕ್ಕೆ. ಸೊ ಮೋಟ್ರುಗಳನ್ನ ರೆಡಿ ಮಾಡ್ತಕ್ಕಂಥದ್ದು, ಕರೆಂಟ್ ಕೊಡ್ತಕ್ಕಂಥದ್ದು ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟು ಬೀಜ ಎಲ್ಲಿಂದ ಬರುತ್ತೆ? ಸೊ ರೈತರಿಂದ ಸಂಗ್ರಹಣೆ ಮಾಡಬಹುದು, ಬೇರೆ ರೈತರಿಂದ, ಅಥವಾ ಸಂಗ್ರಹಕಾರರು ಏನು ಮಾರುಕಟ್ಟೆಯಲ್ಲಿ ಸಿಗುತ್ತೋ ಸೊ ಅಲ್ಲಿಂದ ತರಬಹುದಾಗಿರುತ್ತೆ. ಆ್ಯಂಡ್ ತೂಕ ನಿಗದಿಗೆ ಪೊಟ್ಟಣ ತಯಾರಕರು ಬೇಕಾಗುತ್ತೆ, ವಾಹನ ಚಾಲಕ ಬೇಕಾಗುತ್ತೆ, ವ್ಯಾಪಾರಿಗಳು ಬೇಕಾಗ್ತಾರೆ ಮಾರೋದಕ್ಕೆ, ಕೊಂಡ್ಕೊಳ್ಳೋದಕ್ಕೆ. ಅದೇ ಅಷ್ಟೇ ಸೇಮ್ ಅಟ್ ಎ ಪಾಯಿಂಟ್ ಗೊಬ್ಬರ ಸಹ ಅಷ್ಟೇ ಸೇಮ್ ಇರುತ್ತೆ. ಕ್ರಿಮಿನಾಶ ಕ್ರಿಮಿನಾಶಕ ಅಂತ ಹೇಳಿದಾಗ ಸಂಶೋಧಕರು, ತಯಾರಿಸುವವರು ಮತ್ತು ಕೆಲಸಗಾರರು, ವ್ಯಾಪಾರಿಗಳು. ಸೊ ಇವು ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ತಕ್ಕಂಥದ್ದೇನೆ. ಸಮುದಾಯದಲ್ಲಿ ವಸ್ತುಗಳನ್ನು ತಯಾರಿಸಿ ಸರಬರಾಜು ಮಾಡುವವರು, ಪರಿಸರವನ್ನು ಸ್ವಚ್ಛವಾಗಿರಿಸುವವರು, ಮೂಲಭೂತ ಸೌಕರ್ಯ ಪೂರೈಸುವವರೊಂದಿಗೆ ಮನರಂಜನೆ, ಸಂತೋಷ, ಮಾಹಿತಿ, ಮಾನಸಿಕ ನೆಮ್ಮದಿ ನೀಡುವವರದು ಸಹ ಅಗತ್ಯವಾಗಿರುತ್ತೆ. ಪ್ರತಿಯೊಂದು ವೃತ್ತಿಯು ಮುಖ್ಯವೇ. ಹಾಗಾಗಿ ಒಬ್ರನ್ನ ಒಬ್ಬರು ಏನು ಮಾಡಬೇಕಾಗುತ್ತೆ, ಗೌರವಿಸಬೇಕಾಗುತ್ತೆ. ಆ್ಯಂಡು ಪ್ರತಿಯೊಂದು ವೃತ್ತಿಗೂ ಸಹ ಬೆಲೆಯನ್ನು ಕೊಡಬೇಕಾಗಿರುತ್ತೆ. ಎಸ್, ಇದೆಲ್ಲ ಕ್ಷೇ ಇದಕ್ಕೆ ಸಂಬಂಧಪಟ್ಟಂಥದ್ದು, ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥದ್ದಾಗಿದೆ. ಸೊ ಆಲ್ಮೋಸ್ಟ್ ನಿಮಗೆ ಸಮುದಾಯದ ಬಗ್ಗೆ ಕೇಳ್ತಾರೆ ಇದರಲ್ಲೊಂದು, ಮತ್ತು ಬುಡಕಟ್ಟು ಸಮುದಾಯದಲ್ಲಿ ಕೇಳಬಹುದು, ಮತ್ತು ಸಮುದಾಯದಲ್ಲಿ ಪರಸ್ಪರ ಏನು ಕಂಡುಬರುತ್ತೆ ಅಂತಕ್ಕಂಥದ್ದನ್ನ ಕೇಳಬಹುದಾಗಿರುತ್ತೆ. ಅದು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಅಷ್ಟೇ ಇದರಲ್ಲಿ ಬರ್ತಕ್ಕಂಥದ್ದು. ಸೊ ಇದು ಫಿಫ್ತ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ ಆಗಿರೋದ್ರಿಂದ ಆ ಒಂದು ಮಕ್ಕಳಿಗೆ ಏನು ಅರ್ಥ ಮಾಡಿಸ್ಬೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಜಸ್ಟ್ ಒಂದು ನಾವು ಒಂದು ಹೈಲೈಟನ್ನು ನೋಡ್ತಾ ಹೋಗೋಣ.